Hi hello ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Harshita Abhilash. Welcome back to A H Creative World. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಮ್ಮ ಮನೆಯಲ್ಲಿ ಗೌರಿ ಗಣೇಶ ಹಬ್ಬ ಯಾವ ರೀತಿ ಆಚರಣೆ ಮಾಡ್ತೀವಿ ಅಂತ ನೋಡೋಣ ಬನ್ನಿ. ಈ ರೀತಿಯಾಗಿ ಗೌರಿ ವಿಗ್ರಹನ ಇಟ್ಟು ಪೂಜೆ ಮಾಡಿದ್ದೀವಿ. ಸೊ ಈ ಸತಿ ಮೂರು ಗೌರಿ ತೊಗೊಂಬಂದಿದ್ರು ನಮ್ಮ ಮನೆಗೆ. ಸೊ ನಮ್ಮನೆ ನಮ್ಮ ಅಮ್ಮ ಅವ್ರಿಗೊಂದು, ಮತ್ತು ನನಗೆ ಮತ್ತು ನಮ್ಮ ಅಕ್ಕಗೆ ಒಂದು ಗೌರಿ ಕೊಡೋಣ ಅಂತ ಅಂದ್ಬಿಟ್ಟು ತೊಗೊಂಬಂದು ಕೊಟ್ ತೊಗೊಂಬಂದಿದ್ದಾರೆ. ಮದುವೆ ಆಗೋ ಹೊಸದಲ್ಲಿ ಇಬ್ಬರಿಗೂ ಅಷ್ಟೇ ಗಣಪತಿ ತೊಗೊಂಬಂದು ಕೊಟ್ಟಿದ್ರು. ಸೊ ಈ ಸತಿ ಗೌರಿ ತೊಗೊಂಬಂದು ಕೊಡೋಣ ಅಂತ ಅಂದ್ಬಿಟ್ಟು ಗೌರಿ ಈ ರೀತಿ ತಂದು ಕೊಟ್ಟಿದ್ದಾರೆ. ಈ ರೀತಿ ನಮಗೆ ಕೊಡೋಕ್ಕೆ ತೊಗೊಂಬಂದಿದ್ದಾರೆ. ಸೊ ಅದನ್ನಿಟ್ಟು ಪೂಜೆ ಮಾಡಿದೆ. ನಮ್ಮ ಕಡೆ ಬಾಗ್ನ ಎಲ್ಲ ಕೊಡೋ ಅಂಥ ಸಂಪ್ರದಾಯ ಇಲ್ಲ. ಸೊ ಅದಕ್ಕೋಸ್ಕರ ಅವ್ರಿಗೆ ಏನಿಷ್ಟ ಬರುತ್ತೋ ಅದು ಒಂದೊಂದು ಗಿಫ್ಟಾಗಿ ಕೊಡ್ತಾ ಇರ್ತಾರೆ ನಮ್ಮ ತಂದೆ ತಾಯಿ. ಹಾಗೆ ಇದಾದಮೇಲೆ ಗೋಪೂಜೆ ಮಾಡಬೇಕು ಅಂತ ಅಂದ್ಬಿಟ್ಟು ಹೇಳಿದ್ರು ನಮ್ಮ ಮಮ್ಮಿ. ಸೊ ಗೋಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಅಲ್ಲಿ ಹಸುವಿಗೆ ಪೂಜೆ ಮಾಡ್ತಾ ಇದ್ದೀನಿ. ಎಲ್ಲ ದೇವತೆಗಳು ನಮ್ಮ ಹಸುವಿನಲ್ಲಿ ಇರೋದ್ರಿಂದ ಸೊ ಗೋಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರಲ್ವ, ಅದಕ್ಕೆ ಗೋಪೂಜೆ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ನನಗೆ ಭಯ ಅದೆಲ್ಲಿ ಒದ್ಬಿಡುತ್ತೋ ಅಂತ, ಸೊ ಅದಕ್ಕೋಸ್ಕರ ಎದ್ರುಕೊಂಡು ಎದ್ರುಕೊಂಡು ಮಾಡ್ತಾ ಇದ್ದೀನಿ. ಸೊ ಹಾಗೆ ನಾನು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಅದೇನು ಸಗಣಿ ಏನು ಹಾಕಿರಲಿಲ್ಲ. ಸೊ ಪೂಜೆ ಮಾಡ ಮಾಡ್ತಾ ಇದ್ದಂಗೆ ಸಗಣಿ ಹಾಕ್ತು. ಆಮೇಲೆ ನೀವು ನೋಡ್ಬೋದು, ಹಾಗೆ ಗಂಜಲನೂ ಒಯ್ಯುತ್ತೆ. ಒಳ್ಳೆಯದು ನೋಡಿ, ನೋಡ್ತಾ ಇದ್ದೀರಾ ಗಂಜಲ. ನಾನು ಅದನ್ನೆಲ್ಲ ಎತ್ತಿ ತಲೆ ಮೇಲೆ ಚಿಮ್ಮಿಸ್ತಾ ಇದ್ದೀನಿ. ಹಸುಗೆ ತಿನ್ನಿಸ್ತಾ ಇದ್ದೀನಿ, ಹಸುಗೆ ತಿನ್ನಿಸ್ತಾ ಇದ್ದೀನಿ. ಆಪಲ್ಲು, ಬಾಳೆಹಣ್ಣು, ಅಕ್ಕಿ ಮತ್ತು ಬೆಲ್ಲ ಇದನ್ನು ಹಾಕ್ಬಿಟ್ಟು ಹಸುಗೆಲ್ಲ ತಿನ್ನಿಸ್ದೆ. ಆಮೇಲೆ ನಮಸ್ತೆ ಮಾಡ್ಕೊಳ್ಳೋಣ ಅಂತ ನಮಸ್ತೆ ಮಾಡಿಕೊಂಡು ಸೊ ಈ ರೀತಿಯಾಗಿ ನಾನು ಗೌರಿ ಹಬ್ಬನ ಆಚರಿಸಿದೆ. ಅದೇ ರೀತಿಯಾಗಿ ಗಣಪತಿ, ಗೌರಿ ನಾನು ನಿನ್ನೆ ಕೂರಿಸಿದ್ನಲ್ಲ, ಅದೇ ರೀತಿಯಾಗಿ ಗಣಪತಿ ವಿಗ್ರಹ ಇತ್ತಲ್ಲ ಮನೆಯಲ್ಲಿ, ಅದನ್ನೇ ತೊಗೊಂಡು ಗಣಪತಿನ ಇಟ್ಟೆ. ಮತ್ತು ಗಣಪತಿಗೆ ತುಂಬ ಇಷ್ಟವಾಗಿದ್ದು ಗರ್ಕೆ ಹುಲ್ಲು. ಸೊ ಗರ್ಕೆ ಹುಲ್ಲು ಇಟ್ಟಿಲ್ಲ ಅಂದರೆ ಹಿಂಗೆ ಅಂತ ಅಂದ್ಬಿಟ್ಟು ಗರ್ಕೆ ಹುಲ್ಲು ತೊಗೊಂಬಂದು ಗರ್ಕೆ ಹುಲ್ಲು ಇಟ್ಟೆ. ಹಾಗೆ ನಮ್ಮ ಮನೇಲಿ ಕಾಳು ಗಣಪತಿ ಇತ್ತು. ಸೊ ಅದನ್ನು ಅಷ್ಟೇ, ಅದನ್ನು ಪಕ್ಕದಲ್ಲಿಟ್ಟು ಪೂಜೆ ಮಾಡೋಣ, ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡ್ತಾ ಇದ್ದೀನಿ.
ಮತ್ತು ಗೆಜ್ಜೆ ಬತ್ತಿ ಹಾಕೋಣ, ಗೆಜ್ಜೆ ಬತ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ ಮತ್ತು ಒಳ್ಳೇದು ಕೂಡ ಅಂತ ಅಂದ್ಬಿಟ್ಟು ಗೆಜ್ಜೆ ಬತ್ತಿ ಹಾಕಿ ಈಗ ದೇವರಿಗೆ ಮತ್ತೆ ಅರಿಶಿನ ಕುಂಕುಮ ಇಟ್ಟು ಅಮ್ಮ ಪಿಳ್ಳಾರಿ ಮಾಡಿಕೊಟ್ರು. ಸೊ ಸಗಣಿಯಲ್ಲಿ ಪಿಳ್ಳಾರಿ ಮಾಡಿ ಕೊಟ್ಟಿದ್ದಾರೆ. ಅದು ಗೌರಿ ಸ್ವರೂಪ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಅದನ್ನು ಇಟ್ಟು ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಅದಕ್ಕೂ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಸೊ ಈ ರೀತಿಯಾಗಿ ಐದು ದೀಪ ಹಚ್ಕೊಂಡು ಆರತಿ ಮಾಡೋಣ ಅಂತ ಅಂದ್ಬಿಟ್ಟು ದೀಪನ ಹಚ್ಕೊತಾ ಇದ್ದೀನಿ. ಅದನ್ನು ಮುಗಿಸ್ಕೊಂಡು ನಮ್ಮ ಮನೆ ದೇವರು ಅಲ್ಲೇ ನಮ್ಮ ಊರ ಪಕ್ಕದಲ್ಲೇ ಇದೆ, ಬಸವೇಶ್ವರ ದೇವಸ್ಥಾನ ಅಂತ. ಸೊ ಅಲ್ಲಿ ಹೋಗಿ ಅಲ್ಲಿ ಪೂಜೆ ಮಾಡಿಸಿ ಮತ್ತು ಅದೇ ರೀತಿಯಾಗಿ ಅದೇ ದೇವಸ್ಥಾನದಲ್ಲಿ ನಾವೇ ಪ್ರತಿಷ್ಠಾಪನೆ ಮಾಡಿರೋಂಥ ಗಣಪತಿ ಇದೆ. ಸೊ ಮಿಸ್ ಮಾಡದೆ ವರ್ಷ ವರ್ಷ ಹಬ್ಬಕ್ಕೆ ಗಣಪತಿಗೂ ಪೂಜೆ ಮಾಡಿಸ್ಕೊಂಡು ಮತ್ತು ಇಲ್ಲಿ ಬಸವಣ್ಣನ ಆಶೀರ್ವಾದ ತಗೊಂಡು, ಗಣಪತಿ ಆಶೀರ್ವಾದ ತಗೊಂಡು, ಸೊ ಪ್ರತಿ ಗಣಪತಿ ಹಬ್ಬದಲ್ಲೂ ಅಲ್ಲಿ ಹೋಗಿ ಬರ್ತೆ ಅಲ್ಲಿ ಹೋಗಿ ಬರ್ತೀವಿ ಕಂಪಲ್ಸರಿಯಾಗಿ. ಸೊ ನೋಡ್ತಾ ಇದ್ದೀರಲ್ಲ ಈ ಗಣಪತಿ. ಇಲ್ಲಿ ಪ್ರತಿ ವರ್ಷ ಗಣಪತಿ ಹಬ್ಬಕ್ಕೆ ತಪ್ಪದಿರ ಬರ್ತೀವಿ, ಯಾವಾಗಲೂ ಬರ್ತಾ ಇರ್ತೀವಿ. ಬಟ್ ಗಣಪತಿ ಹಬ್ಬಕ್ಕಂತೂ ಕಂಪಲ್ಸರಿ ಬಂದೇ ಬರ್ತೀವಿ. ಇಲ್ಲೆಲ್ಲ ಪೂಜೆ ಮಾಡಿಕೊಂಡು ಮತ್ತು ಹಾಗೆ ನಮ್ಮ ತೋಟದ ಹತ್ರ ಅಂದರೆ ಹೊಲದ ಹತ್ರ ಹುತ್ತ ಇದೆ. ಹಳೆ ಕಾಲದಲ್ಲಿ ನಮ್ಮ ಅಜ್ಜಿ ತಾತ ಅವರೆಲ್ಲ ಇಲ್ಲಿ ಪೂಜೆ ಮಾಡ್ಕೊತಾ ಬರ್ತಾಯಿದ್ರು. ಸೊ ಅದೇ ಪದ್ಧತಿ ಇನ್ನೂ ಹಾಗೆ ಕಂಟಿನ್ಯೂ ಆಗ್ತಾ ಇದೆ. ಇಲ್ಲಿ ಬಂದು ಇಲ್ಲಿ ಆವಾಗ ನಮ್ಮ ಅಜ್ಜಿ ತಾತ ಅವರಿದ್ದಾಗ ತುಂಬ ದೊಡ್ಡದಾಗಿತ್ತು, ಈಗ ಚಿಕ್ಕದಾಗಿದೆ. ಸೊ ಅಲ್ಲಿ ಪೂಜೆ ಮಾಡಿಕೊಂಡು ಮತ್ತು ಅಲ್ಲೇ ಇನ್ನು ಸ್ವಲ್ಪ ಮುಂದೆ ಬಂದರೆ ನಮ್ಮ ಅಜ್ಜಿ ತಾತಂದು ಗುಣಿ ಇದೆ. ನಮ್ಮ ಅಜ್ಜಿ ತಾತ ಅವ್ರನ್ನ ಹೂಣಿಟ್ಟಿರೋ ಪ್ಲೇಸ್ ಇದೆ. ಸೊ ನಮ್ಮ ಅಜ್ಜಿ ತಾತ ಗುಣಿ ಹತ್ರ ಹೋಗಿ ಇಲ್ಲಿ ಪೂಜೆ ಮಾಡ್ತೀವಿ. ಸೊ ನೋಡಿ ಮಕ್ಕಳೆಲ್ಲ ಹೆಂಗೆ ಆಟಾಡ್ತಾ ಇದ್ದಾರೆ. ಸೊ ನಮ್ಮ ಅಜ್ಜಿ ತಾತಂಗೆ ನೋಡಿ ನಾನು ನಮ್ಮ ಡ್ಯಾಡಿ ಎಲ್ಲ ಪೂಜೆ ಮಾಡ್ತಾ ಇದ್ವಿ.
ವರ್ಷ ವರ್ಷವೂ ಅಷ್ಟೇ ಈ ರೀತಿಯಾಗಿ ನಮ್ಮ ಗೌರಿ ಗಣೇಶ ಹಬ್ಬದಲ್ಲಿ ನಮ್ಮ ತಾತ ಅಜ್ಜಿಯವ್ರಿಗೂ ಪೂಜೆ ಮಾಡ್ತೀವಿ. ಸೊ ಅವ್ರಿಗೆ ಬಟ್ಟೆ ಎಲ್ಲ ತೊಗೊಂಬಂದು ಅದು ಇಟ್ಟು ಪೂಜೆ ಮಾಡಿ ಮತ್ತು ಅವರ ಆಶೀರ್ವಾದ ತೊಗೊತೀವಿ. ಅದೇ ರೀತಿಯಾಗಿ ಅದು ಮಾರನೇ ದಿನ ನಾವು ಹಬ್ಬ ಎಲ್ಲ ಮುಗಿತು, ಅದು ಮಾರನೇ ದಿನ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಸೊ ನಮ್ಮ ಫ್ಯಾಮಿಲಿ, ನಮ್ಮ ಅಕ್ಕ, ನಮ್ಮ ಭಾವ ಮತ್ತು ನಾವು ಫ್ರೆಂಡ್ಸು ಎಲ್ಲರೂ ಸೇರಿ ಹೋಗ್ತಾ ಇದ್ವಿ. ನಮ್ಮ ಅಪ್ಪ ಅಮ್ಮ ಬಂದಿರಲಿಲ್ಲ, ಅವ್ರಿಗೇನೋ ಕೆಲಸ ಇದೆ ಅಂತ ಬರೋಕ್ಕಾಗಲಿಲ್ಲ. ಸೊ ನನ್ನ ತಮ್ಮ ಎಲ್ಲ ಹೋಗೋಣ ಅಂತ ಹೋದ್ವಿ. ಹೋಗೋ ದಾರಿಯಲ್ಲಿ ಟಿಫನ್ ಏನು ಮಾಡಿರಲಿಲ್ಲ. ಸೊ ಟಿಫನ್ ಮಾಡ್ಕೊಂಡು ಹೋಗೋಣ ಅಂತ ಹೋಟ್ಲಲ್ಲಿ ನಿಲ್ಲಿಸ್ಕೊಂಡು ಈಗ ಮಕ್ಕಳೆಲ್ಲ ನೋಡಿ ಎಲ್ಲ ಕುತ್ಕೊಂಡು ಆ ಕಡೆ ಈ ಕಡೆ ನೋಡ್ತಾ ಈಗ ಹಾಯ್ ಮಾಡ್ತಾ ಇದೆ ನೋಡಿ. ತಿನ್ನೋಣ ಅಂದ್ಬಿಟ್ಟು ಅಲ್ಲಿ ಹೋಗೋ ದಾರಿಯಲ್ಲಿ ಟಿಫನ್ ಮಾಡಿಕೊಂಡು ಸೊ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ಅದು ಯಾವ ದೇವಸ್ಥಾನ ಅಂತಂದರೆ ಭೂವರನಾಥ ಸ್ವಾಮಿ ಟೆಂಪಲ್, ಭೂವರನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಸೊ ನಾವು ಹೋಗಿದ್ದು ಭಾನುವಾರ ಆಗಿರೋದ್ರಿಂದ ತುಂಬ ರಶ್ ಇತ್ತು. ನೀವೇ ನೋಡ್ತಾ ಇದ್ದೀರಾ ಅಪ್ಪ, ಕಾರುಗಳಂತೂ ಎಲ್ಲೋ ಆಚೆ ನಿಲ್ಲಿಸಿ ನಡ್ಕೊಂಬರ್ಬೇಕಾಗಿತ್ತು, ಅಷ್ಟು ರಶ್ ಆಗಿದೆ. ನಾನಿದು ಮೂರನೇ ಸತಿ ಹೋಗ್ತಾ ಇರೋದು ದೇವಸ್ಥಾನಕ್ಕೆ. ಮೊದಲೆಲ್ಲ ಇಷ್ಟು ಕ್ರೌಡ್ ಇರಲೇ ಇರಲಿಲ್ಲ, ಮತ್ತು ಆರಾಮಾಗಿ ಹೋಗ್ಬೋದಾಯಿತು. ಈ ಥರ ಅಂಗಡಿಗಳೆಲ್ಲ ತುಂಬ ಇರಲೇ ಇರಲಿಲ್ಲ. ಈಗಂತೂ ತುಂಬ ಅಂಗಡಿ ಆಗಿದೆ. ಮತ್ತು ಎಂಟ್ರೆನ್ಸು ಅಷ್ಟೇ ಬೇರೆ ಕಡೆಯಿಂದ ಬಿಡೋದು. ನಾನು ಮೊದಲು ಹೋಗ್ತಾ ಇದ್ದು ಬೇರೆ ಕಡೆಯಿಂದ, ಈಗ ಹೋಗ್ತಾ ಇರೋದು ಬೇರೆ ಕಡೆಯಿಂದ. ಆಗ ಒಂದೊಂದು ಸತಿ ಹೋದಾಗ ಒಂದೊಂದು ಥರ ಇದಾಗಿರುತ್ತೆ. ಮತ್ತು ಇಂಪ್ರೂವ್ಮೆಂಟ್ ತುಂಬ ಚೆನ್ನಾಗಾಗಿದೆ. ದೇವಸ್ಥಾನ ಅಂತೂ ನನಗಂತೂ ತುಂಬ ಇಷ್ಟ. ಮತ್ತು ನಾವೇನು ಅನ್ಕೊತೀರೋ ಅದಂತೂ ಖಂಡಿತ ಆಗುತ್ತೆ ಈ ದೇವಸ್ಥಾನದಲ್ಲಿ. ಅದು ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ನೋಡಿ. ಒಳಗಡೆ ದೇವರೆಲ್ಲ ತೋರ್ಸೋಕೆ ಹೋಗಿಲ್ಲ, ಅದೆಲ್ಲ ಬೇಡ ಅಂತ ಅಂದ್ಬಿಟ್ಟು ತೋರಿಸಿಲ್ಲ. ಸೊ ಹಾಗೆ ಅಲ್ಲಿ ಅನ್ನದಾನ ಯಾವಾಗಲೂ ಇರುತ್ತೆ, ಯಾವಾಗಲೂ ಹೋದರೂ ಅನ್ನದಾನ ಮಾಡ್ತಾರೆ. ನಿಮ್ಗೇನಿಲ್ಲ ಅಂದರೂ ಅಟ್ಲೀಸ್ಟ್ ಒಂದು ಮೊಸರನ್ನ ಆದರೂ ಇದ್ದೇ ಇರುತ್ತೆ. ಸೊ ಚೆನ್ನಾಗಿದೆ. ಅಲ್ಲಿ ಊಟ ಮಾಡಿಕೊಂಡು ಅಲ್ಲಿ ದರ್ಶನ ಆಗೋಷ್ಟೊತ್ತಿಗೆ ನಮಗೆ ತ್ರೀ ತರ್ಟಿ ಆಗೋಯಿತು, ಮೂರುವರೆ ಆಗೋಯಿತು. ಅದರಿಂದ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ನೋಡಿ, ನೀರಲ್ಲಿ ಎಷ್ಟು ಕಾಗೆಗಳು ಮತ್ತು ಹದ್ದು, ಕಾಗೆ ಮತ್ತು ಎಲ್ಲ ಥರ ಬಾತ್ಕೋಳಿ, ಎಲ್ಲ ಥರ ಪಕ್ಷಿಗಳಿತ್ತು. ಸೊ ಅದನ್ನ ನೋಡಿಕೊಂಡು ಮತ್ತು ಕಾರ್ ನಿಲ್ಲಿಸಿದ ಜಾಗಕ್ಕೆ ನಡ್ಕೊಂಡು ಹೋಗ್ತಾ ಇದೀವಿ ನೋಡಿ. ಈಗ ಖಾಲಿ ಇದೆ, ಆವಾಗ ಬರೋವಾಗಂತೂ ತುಂಬ ಟ್ರಾಫಿಕ್ ಇತ್ತು. ಸೊ ನಮ್ಮ ಅಕ್ಕ ಅವರು ಫಸ್ಟ್ ಟೈಮ್ ಬರ್ತಾ ಇರೋದು. ಸೊ ಪೂಜೆ ಎಲ್ಲ ಮಾಡಿಸ್ಕೊಂಡು ಮತ್ತು ದೇವ್ರ ಫೋಟೋನು ತೊಗೊಂಡು ಹೋಗ್ತಾ ಇದ್ದೀವಿ. ಸೊ ನೀವು ಅಷ್ಟೇ, ತುಂಬ ಒಳ್ಳೆಯ ದೇವಸ್ಥಾನ. ಮತ್ತು ನಾವು ಏನು ನಂಬಿದ್ರು ಹಾಗೇ ಆಗುತ್ತೆ. ತುಂಬ ಪವರ್ಫುಲ್ ದೇವರು. ಸೊ ನೀವು ಒಂದ್ಸತಿ ಹೋಗ್ಬಿಟ್ಟು ಬನ್ನಿ, ಎಲ್ಲರಿಗೂ ಒಳ್ಳೇದಾಗಲಿ. ಹಾಗೆ ನಮ್ಮ ಅಕ್ಕ ಬೆಳಗ್ಗೆ ಊರಿಗೆ ಹೊರಟ್ಲು. ಸೊ ನಮ್ಮ ಅಮ್ಮ ಅವಳಿಗೆ ಬಾಗ್ನ ಥರ ಕೊಡ್ತಾ ಇದ್ದಾರೆ. ಅಂದರೆ ಹೆಣ್ಮಕ್ಳಿಗೆ ಗೌರಿ ಗಣೇಶ ಹಬ್ಬಕ್ಕೆ, ಗೌರಿ ಹಬ್ಬಕ್ಕೆ ಮತ್ತು ಗಣೇಶ ಹಬ್ಬಕ್ಕೆಲ್ಲ ಕೊಡ್ತಾರಲ್ವ. ಸೊ ಅದೇ ರೀತಿಯಾಗಿ ಅರ್ಶಿನ ಕುಂಕುಮ ಮತ್ತು ಹಣ್ಣು ಇದು ಎಲ್ಲ ಕೊಟ್ಟು, ಮತ್ತು ನಾನು ಪೂಜೆ ಮಾಡಿದ್ನಲ್ಲ ಗೌರಿ ಗೌರಿ ವಿಗ್ರಹನೂ ಕೊಡ್ತಾ ಇದ್ದಾರೆ.
ನಮ್ಮನೇಲಿ ಬಾಗ್ನ ಆ ಥರ ಏನು ಪದ್ಧತಿ ಇಲ್ಲ. ಸೊ ವರ್ಷ ವರ್ಷ ಹಬ್ಬಕ್ಕೂ ಈ ರೀತಿಯಾಗಿ ತವ್ರ ಮನೆಯಿಂದ ಕೊಟ್ಟು ಕಳಿಸ್ತಾರೆ. ಹಾಗೆ ಅವಳು ಇಸ್ಕೊಂಡಾಯಿತು. ಅವಳು ಬೆಳಗ್ಗೆ ಹೋದ್ಲು, ನಾನು ಸಂಜೆ ಹೊರಟೆ. ಸೊ ಹಿಮಾಕ್ಷಿಗೆ ಹುಷಾರಿರಲಿಲ್ಲ ತುಂಬ, ಅದಕ್ಕೋಸ್ಕರ ನಾನು ಲೇಟ್ ಆಯಿತು. ಮತ್ತು ಸ್ಕೂಲ್ ಇರುತ್ತೆ ಅಂತ ಅಂದ್ಬಿಟ್ಟು ಅವನಿಗೆ ಹಾಸ್ಪಿಟ್ಲಿಗೆ ತೋರಿಸ್ಬೇಕಾಗಿತ್ತು, ಅದಕ್ಕೆ ಸಂಜೆ ನಾನು ಹೊರಟೆ. ಆಗ ನಮ್ಮ ಮಮ್ಮಿ ನನಗೆ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಕಳಿಸಿದ್ರು. ನೋಡಿದ್ರಲ್ಲ, ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಸೊ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ thank you so much.